ಎಲ್ಲರಿಗೂ ನಮಸ್ಕಾರ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಯಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಉತ್ತರ ಕರ್ನಾಟಕದ ಕಡೆ ಬಿಜಾಪುರ ಕಡೆ ಯಾವ ಥರ ಖಾರ ಮಾಡ್ತೀವಿ ಅಂತ ತೋರ್ಸ್ಲಕತ್ತೀನಿ ನೋಡಿರಿ. ನಾನು ಇದು ಖಾರ ಪುಡಿ ಐತ್ರಿ. ಅಂದರೆ ನಾ ಕುಟ್ಸ್ಕೊಂಡಿದ್ದು ಖಾರದ್ದು ನಾನು ಖಾರ ಪುಡಿ ಮತ್ತು ಹೊಳ್ಳಿ ಮಾಡಾಕತ್ತೀನಿ ನೋಡಿರಿ. ಅಂದರೆ ಮಸಾಲೆ ಕುಟ್ಸ್ಕೊಳಕತ್ತೀನಿ ರೀ. ಅರ್ಧ ಕೆ ಜಿಗಷ್ಟು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಮತ್ತು ಪಾವು ಕೆ ಜಿಗಷ್ಟು ಬೆಳ್ಳುಳ್ಳಿ ಸುಲ್ಕೊಂಬಂದಿನಿ. ಮತ್ತು ಕೊತ್ತಂಬರಿ ಒಂದು ಸೂಡಗಟ್ಟ ಕೊತ್ತಂಬರಿ ತೊಗೊಂಡೀನಿ ರೀ. ಇವೆಲ್ಲ ಹುರ್ಕೊಂಬರೋಣ ರೀ. ಈಗ ಉಳ್ಳಾಗಡ್ಡಿ ಹುರ್ಕೊಂಬಂದೀನಿ ನೋಡಿರಿ. ಈ ಥರ ಹುರ್ಕೊಂಬರ್ಬೇಕು ಉಳ್ಳಾಗಡ್ಡಿ. ಯಾಕಂದ್ರೆ ಇದು ಕೊತ್ತಂಬರಿನೂ ಹುರ್ಕೊಂಬಂದೀನಿ ನೋಡಿರಿ. ಬೆಳ್ಳುಳ್ಳಿ ಏನು ಹುರ್ಕೊಳಂಗಿಲ್ಲ, ಹಸಿದೆ ಪೇಸ್ಟ್ ಮಾಡಿ ಹಾಕೋದು. ಈಗ ಇಷ್ಟ ಒಂದು ಭರಣಿ ಆಗಷ್ಟ ಖಾರ ಐತ್ರಿ. ಇದನ್ನ ಖಾರ ತಕೋತೀನಿ ರೀ ಒಂದು ಬುಟ್ಟಿ ಒಳಗೆ. ಒಂದು ಬುಟ್ಟಿ ಒಳಗೆ ಖಾರ ತಗೊಳಕತ್ತೀನಿ ರೀ. ಈಗ ಒಂದು ಬುಟ್ಟಿ ಖಾರ ತಗೊಂಡೀನಿ ರೀ ನಾನು. ಈಗ ಈ ಬುಟ್ಟಿ ಒಳಗೆ ಖಾರ ತಗೊಂಡೀನಿ ನೋಡಿರಿ ನಾನು. ನಾವೆಲ್ಲ ಇದು ಮೊದ್ಲು ಕುಟ್ಸ್ಕೊಂಡಿರ್ತೀವಿ ರೀ. ಎಲ್ಲ ಖಾರ ಪುಡಿ ಯಾವ ಥರ ಮಾಡ್ಕೊಂಡಿರ್ತೀವಿ ನೋಡಿರಿ, ಆ ಥರನ ಕುಟ್ಸ್ಕೊಂಡು ಇಟ್ಕೊಂಡಿರ್ತೀವಿ ರೀ ನಾವು. ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ ನಾನು. ಬೆಳ್ಳುಳ್ಳಿ ಹಾಕಿ ರುಬ್ಕೋತೀನಿ ರೀ. ಆಮೇಲೆ ಈಗ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿನೂ ರುಬ್ಕೋತೀನಿ ರೀ. ರುಬ್ಬಿ ಇದ್ರೊಳಗೆ ಮಸಾಲೆ ಹಾಕೋತೀನಿ ನೋಡಿರಿ. ಅಂದ್ರೆ ನಾವು ಈಗೇನು ಖಾರ ಪುಡಿ ಯಾವ ಥರ ಕುಟ್ಸ್ಕೊಂಡಿರ್ತೀವಿ ನೋಡಿರಿ, ಒಂದು 4-5 ತಿಂಗಳಾಗನ ಈ ಥರ ಬೆಳ್ಳಗಾಗಿರ್ತೈತೆ ರೀ. ಅದಕ್ಕೆ ಇದು ಉಳ್ಳಾಗಡ್ಡಿ ಹಾಕಿ ಎಲ್ಲ ಉಳ್ಳಾಗಡ್ಡಿನೂ ಪೇಸ್ಟ್ ಮಾಡ್ಕೊಂಡೀನಿ ರೀ. ಒಟ್ಟು ಪೇಸ್ಟ್ ಮಾಡ್ಕೊಂಡು ಇದ್ರೊಳಗೆ ಸುರ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಖಾರ ಚಲೋ ಆಗ್ತೈತೆ ರೀ. ನಾವು 5-6 ತಿಂಗಳ ಖಾರ ಇಟ್ಟಿರ್ತೀವಿ ನೋಡಿರಿ, ಅದಕ್ಕೆ ಸ್ವಲ್ಪ ಬೆಳ್ಳಗಾಗಿರ್ತೈತಿ. ಅವಾಗವಾಗ ನಾವು ಎಷ್ಟು ಖಾರ ಒಂದು ತಿಂಗ್ಳು 2 ತಿಂಗ್ಳದ್ದು ಖಾರ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ಅದಕ್ಕೆ ಈ ಥರ ಮಾಡ್ಲತ್ತೀನಿ ನೋಡಿರಿ ನಾನು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಇದನ್ನೆಲ್ಲ ಖಾರ ಪುಡಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಖಾರ ಪುಡಿದಾಗ ಹಾಕಿ ಇದಿಷ್ಟು ಖಾರ ಮಾಡಿದ್ರೆ 2 ತಿಂಗಳು 2.5 ತಿಂಗಳು ಹೋಗ್ತೈತೆ ರೀ ನಮಗೆ. ಅಂದ್ರೆ 5, 7, 8 ಕಿಲೋ ಕುಟ್ಸ್ಕೊಂಡಿರ್ತೀವಿ ರೀ ನಾವು. 5-7 ಕಿಲೋ ಕುಟ್ಸ್ಕೊಂಡೀವಿ ಅಂದ್ರೆ 6 ತಿಂಗ್ಳು ಹೋಗ್ತೈತಿ. ಅದ್ರ ಸಲುವಾಗಿ 6 ತಿಂಗಳಂಟ್ಲೆ ಅದೇ ಖಾರ ತಿಂದ್ರೆ ಅಂದ್ರೆ ಕಲರ್ ಹೋಗಿರ್ತೈತಿ, ಅದ್ರ ಒಳಗಿನ ರುಚಿನೂ ಹೋಗಿಬಿಟ್ಟಿರ್ತೈತಿ. ಅದ್ರ ಸಲುವಾಗಿ ನಾವು ಈ ಥರ ಮಾಡ್ಕೋತೀವಿ ರೀ. ಅಂದ್ರೆ ಪಲ್ಯನೂ ಚಲೋ ಆಗ್ತೈತಿ ತಂದು. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು ನೋಡಿರಿ. ಫುಲ್ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಯಾವ ಥರ ಚೇಂಜ್ ಆದ ತೋರಿಸ್ತೀನಿ ರೀ ನಿಮಗೆ ಖಾರದ ಕಲರ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿನಿ ನೋಡಿರಿ ನಾನು. ಈಗ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದನ್ನ ಕುದಿ ಕುದಿ ಸ್ವಲ್ಪ ಒಂದು ಪಾವು ಕೆ ಜಿ ಆಗಷ್ಟು ಎಣ್ಣೆ ಕಾಸ್ಕೊಳ್ಳೋಣ ರೀ. ಎಣ್ಣೆ ಕಾಸ್ಕೊಂಡು ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಲ್ಲ ಖಾರ ಎಲ್ಲ ಒಣಗಿರ್ತೈತೆ ನೋಡಿರಿ. ಅದ್ರ ಸಲುವಾಗಿ ನಾನು ಒಂದು ಅರ್ಧ ಪಾವು ಕೆ ಜಿ ಆಗಷ್ಟು ಎಣ್ಣೆ ಕುದಿಸ್ಕೊಂಬಂದು ಇದ್ರೊಳಗೆ ಹಾಕಿ ಮಿಕ್ಸಿ ಜಾರೊಳಗೆ ಹಾಕಿ ಸಣ್ಣ ಮಾಡ್ಕೋತೀನಿ ರೀ.
ನೀವು ಕಲರ್ ಚೇಂಜ್ ನೋಡ್ಬೋದು ರೀ. ಅಂದ್ರೆ ನಾನು ಈ ಕಲರ್ ನೋಡಿರಿ, ಈ ಕಲರ್ ನೋಡಿ. ನಾವು ಮೊದಲು ಆ ಕಲರ್ ಖಾರ ಇತ್ತು, ಈಗ ನೋಡಿರಿ ಈ ಕಲರ್ ಖಾರ ಆಗೈತಿ, ಕೆಂಪಾಗ್ತೈತೆ ರೀ ಖಾರ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಮತ್ತೆ ಈ ಭರಣಿ ಒಳಗೆ ಹಾಕಿ ತುಂಬಿ ಇಟ್ಕೋತೀವಿ ರೀ. ಅಂದ್ರೆ ಈ ಭರಣಿ ಒಂದು 2 ತಿಂಗ್ಳು ಹೋಗ್ತೈತೆ ರೀ. ಈ ಥರ ನಾವು 2-2 ತಿಂಗಳಿಗೊಮ್ಮೆ ಖಾರ ಮಾಡ್ಕೋತೀವಿ ರೀ. ಒಂದು 5-6 ಕೆಜಿ ಖಾರ ಕುಟ್ಕೊಂಬಂದೀವಿ ಅಂದ್ರೆ 2-2 ತಿಂಗಳಿಗೊಮ್ಮೆ ಖಾರ ಇದು ಮಾಡ್ಕೋತೀವಿ. ಈ ಖಾರದ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you.